ಭಾರತ ಕೃಷಿ ಪ್ರಧಾನವಾದ ದೇಶ. ಹೆಚ್ಚು 80%ರಷ್ಟು ಜನರು ಕೃಷಿಯನ್ನೇ ಅವಲಂಬಿಸಿ ತಮ್ಮ ಬದುಕನ್ನು ಕಟ್ಟಿಕೊಂಡಿರುತ್ತಾರೆ. ದೇಶದ ಒಟ್ಟು 141.72 ಕೋಟಿ ಜನರಲ್ಲಿ 108 ಕೋಟಿ ಜನರು ಕೃಷಿಯನ್ನೇ ಅವಲಂಬಿಸಿರುತ್ತಾರೆ. ಏಷ್ಯಾ ಖಂಡದಲ್ಲಿ ಸಮೃದ್ಧವಾದ ಕೃಷಿ ಸಂಪನ್ಮೂಲ ನಮ್ಮ ಭಾರತ ದೇಶದಲ್ಲೂ ನೂರಾರು ನದಿಗಳಿಗೆ ಮತ್ತು ಫಲವತ್ತಾದ ಭೂಮಿಯೂ ಇದೆ. ಆದರೆ ಭಾರತದ ರೈತರು ಬಡವರು. ದೊಡ್ಡ ದೊಡ್ಡ ನದಿಗಳಿಂದ ಹರಿದು ಸಮುದ್ರ ಸೇರುವ ನೀರು ನಮ್ಮ ಕಳಸಾ ಬಂಡೂರಿ ನಾಲಾ ನೀರನ್ನು ಕರ್ನಾಟಕ ಸರ್ಕಾರ ಕುಡಿಯಲು ಕೊಡುತ್ತಿಲ್ಲ. ಉತ್ತರ ಕನ್ನಡ ಜನರಿಗೆ ಕುಡಿಯಲಿಕ್ಕೆ ನೀರು ಕೊಡದೆ ಟ್ಯಾಂಕರ್ ನೀರನ್ನು ಕುಡಿಯುವಂತೆ ಮಾಡಿದ್ದೀರಿ. ಬಾರದ ರಾಜಕೀಯ ಮಾಡುತ್ತಿರುವ ರಾಷ್ಟ್ರೀಯ ಪಾಪಿ ಪಕ್ಷಗಳ ರಾಜಕಾರಣಿಗಳು ತಿಳಿದು ನೋಡಿ, ಇನ್ನಾದರೂ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಆಗಿದೆ. ಅದೇ ರೀತಿ ಕೇಂದ್ರ ಸರ್ಕಾರ ಕೆಲಸ ಪ್ರಾರಂಭಿಸಲು ಗೆಜೆಟ್ ನೋಟಿಫೈಡ್ ಕೂಡ ಮಾಡಿದೆ. ಆದಷ್ಟು ಬೇಗ ರಾಜ್ಯ ಸರ್ಕಾರ ಕಾಮಗಾರಿಯನ್ನು ಪ್ರಾರಂಭಿಸಿ ನವಿಲತೀರ್ಥ ಡ್ಯಾಂಗೆ ನೀರು ಹರಿಸಿ. ಆದಷ್ಟು ಬೇಗನೆ ಕಳಸಾ ಬಂಡೂರಿ ನೀರನ್ನು 10 ವರ್ಷದಿಂದ ಹೋರಾಟ ಮಾಡುತ್ತಿರುವ ರೈತರಿಗೆ ತಕ್ಷಣ ಕುಡಿಯಲು ನೀರು ನೀಡಬೇಕೆಂದು ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಆದಷ್ಟು ಬೇಗನೆ ರೈತರಿಗೆ ನೀರು ಹಾಗೂ ಜನರಿಗೆ ಮುಟ್ಟುವಂತೆ ಮಾಡಬೇಕೆಂದು ವಿನಯಪೂರ್ವಕವಾಗಿ ಬೇಡಿಕೊಳ್ಳುತ್ತೇವೆ ಎಂದು ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಮತ್ತು ಒಕ್ಕೂಟ ಸಂಯುಕ್ತ ಆಶ್ರಯದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು.
ಏನು ಎರಡು ಅಡೆತಡೆ ಅಂದ್ರೆ ಸರ್, ಅವದ ಒಂದು ವನ್ಯಜೀವಿ ಸಂರಕ್ಷಣಾ ಇಲಾಖೆಯಿಂದ ಅದು ಪರ್ಮಿಷನ್ ಸಿಗಬೇಕು, ಇನ್ನೊಂದು ಅರಣ್ಯ ಇಲಾಖೆಯಿಂದ. ಈಗ ಅರಣ್ಯ ಇಲಾಖೆಯಿಂದ ಸಿಕ್ಕಾಗಿವೆ ಇಲ್ಲ ಸರ್, ವನ್ಯಜೀವಿ ಇಲಾಖೆಯಿಂದ ಮಾತ್ರ ಕೇವಲ ಪರ್ಮಿಷನ್ ಸಿಗಬೇಕಾಗುತ್ತಿದೆ. ವನ್ಯಜೀವಿ ಇಲಾಖೆಯಿಂದ ಪರ್ಮಿಷನ್ ಇದು ಕಾಟಾಚಾರಕ್ಕೆ ಮಾತ್ರ ಇರುವಂತದ್ದು ಸರ್. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆ ಕೃಷ್ಣೇಗೌಡರ ಗಾಡಿ ನಂಬರ್ ಏನಂತ ಗೊತ್ತಿರ್ತೈತಿ. ಆ ಟೂಲಿಂದ ಆ ನಂಬರ್ ಮಾತ್ರ, ಆ ಇರ್ತಕ್ಕಂಥ ದುಡ್ಡು ಮಾತ್ರ ಕಟ್ ಆಗ್ಬೇಕು. ಇದು ಸತ್ಯ ತಾನೇ? ಹೌದಾ? ಬಟ್ ಬೇರೆ ಗಾಡಿ ನಂಬರು, ಬೇರೆ ಗಾಡಿ ಕಾರ್ಡ್ ಏನಾದ್ರೂ ಆ ಗಾಡಿ ಒಳಗಿತ್ತಂದ್ರೆ ಜೊತೆಗೆ ಅದು ಕಟ್ ಆಗೈತಿ. ಇದು ಒಂದು 7 ದಿನದ ಹಿಂದ್ಗಡೆ ನಮಗಾದಂತ ಪರಿಸ್ಥಿತಿ. ನಾವು ಸ್ವತಃ ಒಂದು ಗಾಡಿ ತಗೊಂಡ್ ಬಂದಿದ್ವಿ. ಆ ಗಾಡಿನಲ್ಲಿ ಇನ್ನೊಂದು ಗಾಡಿದು ಕಾರ್ಡ್ ಇತ್ತು, ಅದ್ರಾಗೂ ಕಟ್ ಆಯ್ತು, ಇದ್ರಾಗೂ ಕಟ್ ಆಯ್ತು. ಇಂಥ ಪರಿಸ್ಥಿತಿ ಅಂತ ಅನ್ಕೊಂಡ್ರೆ ನಾಳೆ ದಿನ ನಿಮ್ಮಲ್ಲಿರ್ತಕ್ಕಂಥ credit card, debit card, ATM card ಎಲ್ಲದಕ್ಕೂ ಕಟ್ ಹಾಕೊಂತ ಹೋಗೈತಿ. ಈ ತರ ಸೆನ್ಸಾರ್ ಯಾಕೆ ಅದ್ರೊಳಗೆ ಇಟ್ಟಾರ ಅನ್ನುವಂಥದ್ದು ಯಕ್ಷ ಪ್ರಶ್ನೆ ಕಾಡತೈತಿ. ದಯವಿಟ್ಟು ಸರ್, ಇದು ಬಹಳ ನೋವಿನ ಸಂಗತಿ. ಎಷ್ಟೋ ಜನ ಅಮಾಯಕರಿಗೆ ಗೊತ್ತೇ ಇರೋದಿಲ್ಲ ಅದು ಹೆಂಗ್ ಕಟ್ಟಾಯ್ತು ಅಂತ.
Mendu News Network, ಸತ್ಯದ ಕನ್ನಡಿ.